ಸರ್, ಎಪ್ಪತ್ತು ಕೇಸ್ ನೀವು ಪೋಸ್ಟ್ ಮಾರ್ಟಮ್ ಮಾಡಿದಿರಿ ಅಂದ್ರಲ್ಲ, ಅದರಲ್ಲಿ ಎಷ್ಟು ರೇಪ್ ಆ್ಯಂಡ್ ಮರ್ಡರ್ ಇದೆ ಅಂತ. ಅವ್ರು ಹಾಗೆ ಚಚೆ ಆ ಥರದ್ದೆಲ್ಲ ಚಾನ್ಸೇ ಇಲ್ಲ ಅನ್ನೋ ಹಾಗೆ ಅದನ್ನು ತಳ್ಳಿ ಹಾಕಿ.
ಮಹಾಬಲ್ ಶೆಟ್ಟಿ ಸರ್ ನಮಸ್ತೆ, ನಾನು ಕೀರ್ತಿ ಮಾತಾಡ್ತೀನಿ.
ಹಾ ಸರ್, ನಮಸ್ಕಾರ ಸರ್.
ಅಲ್ಲಿ ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿಗಳನ್ನ ನೀವೇ ಪೋಸ್ಟ್ ಮಾರ್ಟಮ್ ಮಾಡಿದ್ರಿ ಅಂತ ನೀವು ಹೇಳಿದ್ರಿ ಸರ್.
ಹೌದು.
ಅದರಲ್ಲಿ ಎಷ್ಟು ರೇಪ್ ಅಂಡ್ ಮರ್ಡರ್ ಕೇಸಸ್ ಇತ್ತು ಸರ್?
ಇಲ್ಲ, ರೇಪ್ ಅಂಡ್ ಮರ್ಡರ್ ಆದ್ರೆ ನಾವು ಅಲ್ಲಿ ಸ್ಪಾಟ್ ಅಲ್ಲಿ ಮಾಡೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಇದು ಬಿಯಾಂಡ್ ಹತ್ತು ದಿವಸ ನಂತರ, ಹನ್ನೆರಡು ದಿವಸ ನಂತರ ಸಿಕ್ಕಿದ ಬಾಡಿ ಪ್ಯೂಟ್ರಿಫೈ ಆಗಿ ಹತ್ರ ಮನುಷ್ಯ ಹೋಗ್ಲಿಕ್ಕೆ ಸಾಧ್ಯ ಇಲ್ಲದ ಬಾಡಿಯನ್ನು ಮಾತ್ರ ಅಲ್ಲಿ ಮಾಡುದು.
ಎಕ್ಸಾಕ್ಟ್ಲಿ.
ನಮ್ಗೆ ಗೊತ್ತಿಲ್ಲ, ನನಗೆ ಈಗಲೂ ಹೇಳ್ತೀನಲ್ಲ, ನಮ್ಮ ಜನ ಈ ಕ್ಷಣಕ್ಕೆ ಬದಲಾಗಿಬಿಡ್ತಾರೆ, ಅರ್ಥ ಆಗಿಬಿಡುತ್ತೆ. ಯಾರ್ದೋ ತಪ್ಪಿದೆ ಯಾರ್ದೋ ತಪ್ಪಿಲ್ಲ, ನಾನು ಅದನ್ನು ಏನೂ ಹೇಳಲ್ಲ. ಇಪ್ಪತ್ತೈದು ವರ್ಷ ಒಬ್ಬ ವ್ಯಕ್ತಿ ಸಮಾಜದ ಒಳಿತಿಗೋಸ್ಕರ ತನ್ನ ಜೀವನವನ್ನು ಮುಡಿಪಾಗಿಟ್ಟು ಎಷ್ಟೋ ಜನ ಹೆಣ್ಣು ಮಕ್ಕಳ ಮದುವೆ ಮಾಡಿಸಿ, ಎಷ್ಟೋ ಜನರಿಗೆ ಇವತ್ತಿಗೂ ಅನ್ನದಾಸೋಹ ಮಾಡಿ, ಎಷ್ಟೋ ಜನರಿಗೆ ಇವತ್ತಿಗೂ ವಿದ್ಯೆ ಕೊಡಿಸಿ, ಎಷ್ಟೋ ಜನರ ಬದುಕಿನಲ್ಲಿ ಬಾಳು ಬಂಗಾರವಾಗಿಸಿ, ಸಂಘದ ಸಾಲದಿಂದ ಎಷ್ಟೋ ಜನರನ್ನ ಡಾಕ್ಟರ್ ಮಾಡಿ, ಸಂಘದ ಸಾಲದಿಂದ ಎಷ್ಟೋ ಜನ ಹೆಣ್ಣು ಮಕ್ಕಳ ಮದುವೆ ಮಾಡಿಸಿದಂತಹ ಒಂದು ಸಣ್ಣ ಬಡ್ಡಿ ತಗೊಳ್ಳದೇನೆ ಕೊಡಲಿಕ್ಕೆ ಪುಕ್ಷಟೆ ಅಂತಂದರೆ ಕ್ಯೂ ಅಲ್ಲಿ ನಿಂತ್ಬಿಡ್ತಾರೆ ರೀ, ಬಡ್ಡಿ ಇಲ್ಲದೆ ಬಂದರೆ. ನಡಿಬೇಕು, ಅಲ್ಲೂ ಬ್ಯಾಂಕ್ ಸ್ಟಾಫ್ ಇದ್ದಾರೆ, ಅಲ್ಲೂ ಸಾಕಷ್ಟು ಜನಕ್ಕೆ ಸಂಬಳ ಕೊಡಬೇಕು. ಅದೆಲ್ಲ ಆಗಕ್ಕೆ ಒಂದು ಸಣ್ಣ ಬಡ್ಡಿಯಲ್ಲಿ ಎಷ್ಟೋ ಜನರ ಬದುಕನ್ನು ಸರಿಪಡಿಸಿದ ಒಬ್ಬ ಮನುಷ್ಯನಿಗೆ ಐವತ್ತೈದು ವರ್ಷ ಈ ಜ ಈ ಜನರಿಗೋಸ್ಕರ ದುಡಿದ ಒಬ್ಬ ವ್ಯಕ್ತಿ, ಎಪ್ಪತ್ತಾರು ಎಪ್ಪತ್ತೇಳು ವರ್ಷದ ವ್ಯಕ್ತಿಯನ್ನು ಈ ಸಮಯದಲ್ಲಿ ನೀವು ಒಂದು ಕೆಟ್ಟ ಹೆಸರನ್ನ ಟೊಂಕ ಕಟ್ಟಿ ಹಾಂ ಅವರನ್ನು ಈ ವಯಸ್ಸಲ್ಲಿ ನಂಗೆ ಕುಗ್ಗಿಸ್ತಿರಲ್ಲ, ಹೊಟ್ಟೆ ಉರಿ ಅಲ್ವೇನ್ರಿ, ಹೊಟ್ಟೆ ಉರಿ ಅಲ್ವೇನ್ರಿ? ನಿನ್ನೆ ಆಂಧ್ರದ ಒಂದು ನ್ಯೂಸ್ ಚಾನಲಲ್ಲಿ ನಾನು ಲೈವ್ ಕೂತಿದ್ದೆ ಮುಕ್ಕಾಲು ಗಂಟೆ. ವ್ಯಾಪ್ತಿ ಎಷ್ಟು ದೊಡ್ಡದಿರಬೇಕು. ನೀವು ಹೇಳ್ತೀರಿ ಧರ್ಮಸ್ಥಳದ ಹೆಸರು ಕೆಡ್ಸೋಕ್ಕೆ ಇವ್ರು ಏನು ಮಾಡ್ತಾ ಇಲ್ಲ, ನ್ಯಾಯ ಕೇಳ್ತಾ ಇದ್ದಾರೆ. ನ್ಯಾಯ ಕೇಳುವವರು ಅವರ ಅವರ ಬಳಿ ಇದ್ದ ಸಾಕ್ಷಿಯನ್ನು ಯಾಕೆ ಕೊಟ್ಟಿಲ್ಲ ಅಂತ ನೀವು ಯಾಕೆ ಯಾವತ್ತೂ ಪ್ರಶ್ನೆ ಮಾಡಲಿಲ್ಲ? ನಿಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳಿದ್ರಲ್ಲ, ಯಾಕ್ರಿ ನೀವು ಜನರಿಗೆ ತೋರಿಸ್ಲಿಲ್ಲ ಅಂತ ಯಾಕೆ ಹೇಳಿಲ್ಲ? ಒಂದು ಗಂಟೆಲಿ ಕೊಡ್ತೀನಿ, ಹತ್ತು ನಿಮಿಷದಲ್ಲಿ ಕೊಡ್ತೀನಿ, ನಾಳೆ ಬಿಟ್ಟೆ ಇನ್ನೇನು ಬಿಡ್ತಾ ಇದ್ದೀನಿ ಅಂದವರು ಯಾಕೆ ಕೇಳಲಿಲ್ಲ? ಕೇಳಲಿಲ್ಲ ಜನಗಳೇ, ನಿಮ್ಮದೇ ತಪ್ಪು. ಇವತ್ತು ನೀವು ಮಬ್ಬಾಗಿದ್ದೀರಲ್ಲ, ಅದು ನೀವು ಕೇಳದಿರುವ ತಪ್ಪಿನಿಂದಾಗಿರುವ ಮಬ್ಬದು. ಇದರ ಕೆಳಗೂ ಕಮೆಂಟ್ ಮಾಡಿ, ನನಗೇನು ಬೇಜಾರಿಲ್ಲ. ಇದ್ರ ಕೆಳಗೂ ನಿಂದಿಸಿ, ನನಗೇನು ಪರವಾಗಿಲ್ಲ. ಇದ್ರ ಕೆಳಗೂ ನಾನು ಪರ್ಸ್ನಲ್ ಅಟ್ಯಾಕ್ ಮಾಡಿ, ನನಗೇನು ಬೇಜಾರಿಲ್ಲ.